ಸ್ನೇಹಿತರೆ ನಮಸ್ತೆ. ನೋಡಿ, ಇದು ಕೊಪ್ಪ ತಾಲೂಕು bommalapura ಅಂತ. bommalapura ಗ್ರಾಮದಲ್ಲಿ ಇದು ಒಂದು ಎಕರೆ ಮೂರು ಗುಂಟೆ ರೆಕಾರ್ಡ್ ಇರುವಂಥ ಅಡಿಕೆ ತೋಟ ವ್ಯಾಪಾರಕ್ಕಿದೆ. ತೋಟ ನೋಡೋದಾದರೆ ಮರಗಳ ಸ್ಥಿತಿ, ಆರೋಗ್ಯ, ಆರೋಗ್ಯವಂತ ಮರಗಳು, ಹಳದಿ ಎಲೆ ರೋಗಕ್ಕೆ ಒಳಪಟ್ಟಿಲ್ಲ. ನೋಡಿ, ನೋಡೋದಾದರೆ ಸ್ವಲ್ಪ ಕಳೆ ಎಲ್ಲ ಇದೆ, ಕಳೆ ತೆಕ್ಕೊಳ್ಬೇಕು. ತುಂಬ ನೀಟಾಗಿದೆ ತೋಟ. ಮಿಡಲ್ ಏಜ್, ಹೆಚ್ಚು ಕಮ್ಮಿ ಮಧ್ಯವಯಸ್ಕ ಮರಗಳು ಅಲ್ಲ ಶೆಟ್ರೆ, ಹದಿನೈದು ವರ್ಷದ ಮರಗಳು.
ಹದಿನೈದು ವರ್ಷ ಹೋಗಲಿ.
ಸರಿ, ಇನ್ನೂ ಹೆಚ್ಚಿನ ಮಾಹಿತಿ ಅಂದರೆ property ಜನರಲ್ಲು ಮೇಯ್ನು ಟಾರ್ ರೋಡಿಂದ ಒಂದು ಐವತ್ತು ಮೀಟ್ರು ಐವತ್ತು ಮೀಟ್ರು ಮಣ್ಣು ರೋಡು, ಕಚ್ಚಾ ರೋಡು. ಸೊ ರಸ್ತೆ ಸಂಪರ್ಕ ಇದೆ, ನೀರಿನ ವ್ಯವಸ್ಥೆಗೆ ಬಾವಿ ಇದೆ, ಅಂಡರ್ಗ್ರೌಂಡ್ ಪೈಪ್ಲೈನ್ ಇದೆ. ಇಷ್ಟು ಇದ್ರ ಮಾಹಿತಿ.
ಕಾಫಿ ಮತ್ತೆ ಮತ್ತೆ
ಮಧ್ಯೆ ಮಧ್ಯೆ ಕಾಫಿ ಇದೆ. ಸೊ
ಇನ್ನು
ಅಪೇಕ್ಷಿತ ದರ ನಲವತ್ತ ಎಷ್ಟೊಂದಿದ್ದು
ಸ್ವಲ್ಪ
ನಲವತ್ತು ನಲವತ್ತು ಲಕ್ಷ, ಸ್ವಲ್ಪ ಹೆಚ್ಚು ಕಮ್ಮಿ ಇದೆ ರೇಟು. ಯಾರಾದರೂ ಆಸಕ್ತಿ ಇದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. ಕಳೆ ಒಂದು ತೆಕ್ಕೋಬೇಕು ಮಾಡ್ರಿ ಅಲ್ಲ. ಸೊ ಇಷ್ಟೇ ಇದ್ರ ಮಾಹಿತಿ. General property. ಮನೆ ಕಟ್ಟಲಿಕ್ಕೆ ನೋಡಿ, ಮನೆ ಕಟ್ಟಲಿಕ್ಕೆ ಈ ಭಾಗದಲ್ಲಿ ಒಂದು ಸ್ವಲ್ಪ ಜಾಗ ಇದೆ, ಒಂದು ಎರಡು ಗುಂಟೆ ಜಾಗ ಇದೆ. ಸ್ವಲ್ಪ ಕ್ಲೀನ್ ಮಾಡಿಸ್ಕೊಂಡ್ರೆ ಮನೆ ಕಟ್ಟಲಿಕ್ಕೆ ಚೆನ್ನಾಗಿದೆ. ರೋಡಿಗೆ ಒಂದು ಐವತ್ತು ಮೀಟ್ರು. ಸೊ ಇಲ್ಲಿವರೆಗೂ ವೆಹಿಕಲ್ ಬರುವಂಥ ರಸ್ತೆ ಇದೆ. ಕಳೆ ತುಂಬಿರೋದ್ರಿಂದ ಅಷ್ಟೊಂದು ವಿಸಿಬಲ್ ಇಲ್ಲ. ಕ್ಲೀನ್ ಮಾಡಿಕೊಂಡ್ರೆ ರಸ್ತೆ ಇಲ್ಲಿವರೆಗೂ ಬರುತ್ತೆ. ನಾನೇನು ತೋರಿಸ್ತಾ ಇದ್ದೀನಿ ಮನೆ ಕಟ್ಟುವ ಜಾಗ ಅಂತ, ಇಲ್ಲಿವರೆಗೂ ಬರುತ್ತೆ.
ಶೆಡ್
ಹಾಂ, ಶೆಡ್ ಕಾಣ್ತಾ ಇದೆಯಲ್ಲ, ಸಾಕು. Okay, thank you, thank you very much. ನಾನು ಐವತ್ತು ಮೀಟ್ರ್ ಅಂತ ಏನು ಹೇಳಿದೆ, ಸೊ ಇದು ಟಾರ್ ರೋಡು. ಇಲ್ಲಿಂದ ಇದು ಸರ್ಕಾರಿ ಜಾಗ. ಸರ್ಕಾರಿ ಜಾಗದಲ್ಲಿ ಇಬ್ಬರಿಗೆ ಮಧ್ಯದಲ್ಲಿ ತೋಟ ಇದೆ. ಸೊ ಆ ಇಬ್ಬರು ತೋಟಕ್ಕೆ ಈ ರಸ್ತೆ ಮಾಡ್ಕೊಂಡಿದ್ದಾರೆ.
Okay, thank you.